ಮಧುಗಿರಿ ಕೋಟೆ, ತ್ರಿಶಕ್ತಿಗಳ ವಿಕ್ರಮ. ದಕ್ಷಿಣದ ಪ್ರಸ್ಥಭೂಮಿಯ ಮಡಿಲಲ್ಲಿ, ಬೃಹತ್ ಏಕಶಿಲೆಯ ಬೆಟ್ಟದ ಮೇಲೆ ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿರುವ ಮಧುಗಿರಿ ಕೋಟೆ, ಕೇವಲ ಕಲ್ಲು ಮಣ್ಣಿನ ಕಟ್ಟಡವಾಗಿರಲಿಲ್ಲ. ಅದು ರಹಸ್ಯಗಳ ಕಣಜ, ರಕ್ತಪಾತದ ಕತೆಗಳ ಗೂಡು, ಮತ್ತು ಅಪ್ರತಿಮ ಸಾಹಸದ ಕಾವ್ಯವಾಗಿತ್ತು. ಆ ಕಾಲದಲ್ಲಿ ಮಧುಗಿರಿ ಸಾಮ್ರಾಜ್ಯವನ್ನು ಆಳುತ್ತಿದ್ದ ರಾಜ ಚಿಕ್ಕಪ್ಪ ಗೌಡರು, ಧೀರರೂ ನ್ಯಾಯಪರರೂ ಆಗಿದ್ದರು. ಅವರ ಆಳ್ವಿಕೆಯಲ್ಲಿ ರಾಜ್ಯವು ಸಂಪದ್ಭರಿತವಾಗಿತ್ತು, ಆದರೆ ನೆರೆಯ ಅರಸರ ಕಣ್ಣು ಈ ಸಂಪತ್ತಿನ ಮೇಲೆ ಬಿದ್ದಿತ್ತು. ಅವರ ಕುಟಿಲ ತಂತ್ರಗಳು ಮಧುಗಿರಿಯ ನೆಮ್ಮದಿಯನ್ನು ಕದಡಲು ಹೊಂಚು ಹಾಕುತ್ತಿದ್ದವು. ರಾಜ ಚಿಕ್ಕಪ್ಪ ಗೌಡರಿಗೆ ನಿಷ್ಠಾವಂತ ಸೈನ್ಯ ಮತ್ತು ಚಾಣಾಕ್ಷ ಮಂತ್ರಿ ಮಂಡಲವಿತ್ತು. ಆದರೆ, ಅವರ ಬಲಗೈಯಂತಿದ್ದ ಸೇನಾಧಿಪತಿ ವೀರಭದ್ರ, ತೋರಿಕೆಗೆ ಸ್ವಾಮಿನಿಷ್ಠನಾಗಿದ್ದರೂ, ಅವನ ಹೃದಯದಲ್ಲಿ ಮಹತ್ವಾಕಾಂಕ್ಷೆಯ ವಿಷ ಬೀಜ ಮೊಳಕೆಯೊಡೆದಿತ್ತು. ಸಿಂಹಾಸನದ ಮೋಹ ಅವನನ್ನು ಕುರುಡಾಗಿಸಿತ್ತು. ಅವನು ನೆರೆಯ ಶಕ್ತಿಶಾಲಿ ಶತ್ರು ಪಾಳೆಯದ ಅರಸನೊಂದಿಗೆ ರಹಸ್ಯ ಒಪ್ಪಂದ ಮಾಡಿಕೊಂಡಿದ್ದ. ಮಧುಗಿರಿ ಕೋಟೆಯ ರಹಸ್ಯ ದಾರಿಗಳು, ದುರ್ಬಲ ಕೋಟೆ ಕೊತ್ತಲಗಳು ಮತ್ತು ಸೈನಿಕರ ನಿಯೋಜನೆಯ ಗುಪ್ತ ಮಾಹಿತಿಯನ್ನು ಶತ್ರುಗಳಿಗೆ ನೀಡುವ ಕುಟಿಲ ಸಂಚು ರೂಪಿಸಿದ್ದ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಮಧುಗಿರಿಯ ಗಡಿಯ ಕಾವಲುಗಾರನಾಗಿದ್ದ ತಾಯಗೊಂಡನಹಳ್ಳಿಯ ತಳವಾರ ನಾಯಕ ಕೋಟೆಗೌಡನು ತನ್ನ ಧೈರ್ಯಶಾಲಿ ಯೋಧರೊಂದಿಗೆ ಗಡಿಯನ್ನು ಕಾಯುತ್ತಿದ್ದನು. ಅವನ ಕಣ್ಣುಗಳು ಹದ್ದಿನಂತೆ ಚುರುಕಾಗಿದ್ದವು, ಕಿವಿಗೆ ಸಣ್ಣ ಸದ್ದೂ ತಲುಪುತ್ತಿತ್ತು. ರಾಜ ಚಿಕ್ಕಪ್ಪ ಗೌಡರ ಮೇಲಿನ ಅವನ ಭಕ್ತಿ ಅಪಾರವಾಗಿತ್ತು. ಯಾವುದೇ ಬೆಲೆ ತೆತ್ತಾದರೂ ಮಧುಗಿರಿಯನ್ನು ರಕ್ಷಿಸುವುದು ಅವನ ಧ್ಯೇಯವಾಗಿತ್ತು. ಅವನ ಕೆಚ್ಚೆದೆಯ ಹೋರಾಟಗಾರರು ಗಡಿಯಲ್ಲಿ ಒಂದು ಅಭೇದ್ಯ ಕೋಟೆಯಂತೆ ನಿಂತಿದ್ದರು. ದೂರದ ರತ್ನಗಿರಿ ಕೋಟೆಯ ರಾಣಿ ರತ್ನಮ್ಮ ನಾಗತಿ, ತನ್ನ ಸೌಂದರ್ಯ ಮತ್ತು ಬುದ್ಧಿವಂತಿಕೆಗೆ ಖ್ಯಾತಿವೆತ್ತಿದ್ದಳು. ಅವಳು ಕೇವಲ ರಾಣಿಯಾಗಿರಲಿಲ್ಲ, ಬದಲಾಗಿ ಸಮರ್ಥ ಆಡಳಿತಗಾರ್ತಿ ಮತ್ತು ಧೈರ್ಯಶಾಲಿ ಯೋಧೆಯೂ ಆಗಿದ್ದಳು. ಅವಳ ರಾಜ್ಯವು ಸಮೃದ್ಧವಾಗಿತ್ತು ಮತ್ತು ಅವಳ ಪ್ರಜೆಗಳು ಅವಳನ್ನು ದೇವತೆಯಂತೆ ಪೂಜಿಸುತ್ತಿದ್ದರು. ಮಧುಗಿರಿ ಮತ್ತು ರತ್ನಗಿರಿ ನಡುವೆ ಸ್ನೇಹ ಮತ್ತು ಸಹಕಾರದ ಸಂಬಂಧವಿತ್ತು. ಚಿಕ್ಕಪ್ಪ ಗೌಡ ಮತ್ತು ರತ್ನಮ್ಮ ಪರಸ್ಪರ ಗೌರವದಿಂದ ಕಾಣುತ್ತಿದ್ದರು. ರತ್ನಮ್ಮನಿಗೆ ಯಾವುದೇ ಅಪಾಯದ ಮುನ್ಸೂಚನೆ ಸಿಕ್ಕರೂ, ಅವಳು ತಕ್ಷಣವೇ ಕಾರ್ಯಪ್ರವೃತ್ತಳಾಗುತ್ತಿದ್ದಳು. ಆದರೆ, ವಿಧಿಯ ಆಟ ವಿಚಿತ್ರವಾಗಿತ್ತು. ಸೇನಾಧಿಪತಿ ವೀರಭದ್ರನ ಕುಟಿಲ ಷಡ್ಯಂತ್ರಗಳು ಕತ್ತಲೆಯ ತೆರೆಯ ಹಿಂದೆ ನಡೆಯುತ್ತಿದ್ದವು. ಅವನು ರಾಜನಿಗೆ ವಿಷಪೂರಿತ ಸಲಹೆಗಳನ್ನು ನೀಡುತ್ತಾ, ಆಡಳಿತದಲ್ಲಿ ಗೊಂದಲವನ್ನು ಸೃಷ್ಟಿಸಿದ. ನಿಷ್ಠಾವಂತ ಅಧಿಕಾರಿಗಳನ್ನು ದೂರವಿಟ್ಟು, ತನ್ನ ಕೈಗೊಂಬೆಗಳನ್ನು ಪ್ರಮುಖ ಹುದ್ದೆಗಳಲ್ಲಿ ನೇಮಿಸಿದ. ಸೈನ್ಯದಲ್ಲಿಯೂ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕಲು ಪ್ರಯತ್ನಿಸಿದ. ಅಷ್ಟೇ ಅಲ್ಲದೆ, ಕೋಟೆಯ ರಹಸ್ಯ ಸುರಂಗ ಮಾರ್ಗಗಳ ನಕ್ಷೆಯನ್ನು ಶತ್ರುಗಳಿಗೆ ರವಾನಿಸಿದ. ಒಂದು ಭಯಾನಕ ರಾತ್ರಿ, ಗುಡುಗು ಮಿಂಚಿನ ಆರ್ಭಟದ ನಡುವೆ, ಶತ್ರು ಪಾಳೆಯವು ಬೃಹತ್ ಸೈನ್ಯದೊಂದಿಗೆ ಮಧುಗಿರಿ ಕೋಟೆಯ ಮೇಲೆ ದಿಢೀರ್ ದಾಳಿ ಮಾಡಿತು. ವೀರಭದ್ರನ ಸಹಾಯದಿಂದ, ಅವರು ಕೋಟೆಯ ರಹಸ್ಯ ದ್ವಾರಗಳ ಮೂಲಕ ಒಳನುಗ್ಗಿದರು. ಮಲಗಿದ್ದ ಮಧುಗಿರಿಯ ಸೈನಿಕರು ದಿಢೀರ್ ಆಕ್ರಮಣದಿಂದ ಬೆಚ್ಚಿಬಿದ್ದರು. ರಕ್ತಸಿಕ್ತ ಹೋರಾಟ ಪ್ರಾರಂಭವಾಯಿತು. ರಾಜ ಚಿಕ್ಕಪ್ಪ ಗೌಡರು ತಕ್ಷಣವೇ ಎಚ್ಚೆತ್ತುಕೊಂಡು ತಮ್ಮ ಖಡ್ಗವನ್ನು ಹಿಡಿದು ಮುಂಚೂಣಿಯಲ್ಲಿ ನಿಂತರು. ಅವರ ಧೈರ್ಯವನ್ನು ಕಂಡು ಸೈನಿಕರು ಹುರಿದುಂಬಿದರು, ಆದರೆ ಶತ್ರುಗಳ ಸಂಖ್ಯೆ ಹೆಚ್ಚಾಗಿದ್ದರಿಂದ ಪರಿಸ್ಥಿತಿ ಕಷ್ಟಕರವಾಗಿತ್ತು.
ಯುದ್ಧವು ಕೇವಲ ಕತ್ತಿ ಮತ್ತು ಗುರಾಣಿಗಳ ಹೋರಾಟವಾಗಿರಲಿಲ್ಲ. ಅದು ಕುತಂತ್ರ ಮತ್ತು ಧೈರ್ಯದ ನಡುವಿನ ಯುದ್ಧವಾಗಿತ್ತು. ಕೋಟೆಯ ಕಲ್ಲುಗಳು ರಕ್ತದಿಂದ ಕೆಂಪಾಗಿದ್ದವು. ಮಧುಗಿರಿಯ ವೀರ ಯೋಧರು ತಮ್ಮ ಕೊನೆಯ ಉಸಿರಿರುವವರೆಗೂ ಹೋರಾಡಿದರು. ಆದರೆ ವೀರಭದ್ರನ ದ್ರೋಹದಿಂದಾಗಿ ಕೋಟೆಯ ರಕ್ಷಣಾ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿತ್ತು. ಕೋಟೆಯೊಳಗೆ ಆಹಾರ ಮತ್ತು ನೀರಿನ ಸರಬರಾಜು ನಿಂತುಹೋಯಿತು. ಗಾಯಗೊಂಡ ಸೈನಿಕರ ಆರ್ತನಾದ ಮುಗಿಲು ಮುಟ್ಟಿತ್ತು. ಈ ಭಯಾನಕ ಪರಿಸ್ಥಿತಿಯ ಸುದ್ದಿ ತಾಯಗೊಂಡನಹಳ್ಳಿಯ ಕೋಟೆಗೌಡನಿಗೆ ತಲುಪಿತು. ಅವನ ಕಣ್ಣುಗಳು ಕೆಂಪಾದವು. ತಕ್ಷಣವೇ ತನ್ನ ಆಪ್ತ ಯೋಧರ ಪಡೆಯನ್ನು ಕರೆದು ಯುದ್ಧಕ್ಕೆ ಸಿದ್ಧನಾಗುವಂತೆ ಆಜ್ಞಾಪಿಸಿದ. ಕತ್ತಲು ಕವಿದ ರಾತ್ರಿಯಲ್ಲಿ ಅವರ ಸೈನ್ಯವು ಬಿರುಗಾಳಿಯಂತೆ ಮಧುಗಿರಿಯತ್ತ ಧಾವಿಸಿತು. ದಾರಿಯುದ್ದಕ್ಕೂ ಎದುರಾದ ಶತ್ರುಗಳ ಸಣ್ಣಪುಟ್ಟ ಪಡೆಗಳನ್ನು ಧೂಳೀಪಟ ಮಾಡುತ್ತಾ, ಸಿಂಹನಂತೆ ಘರ್ಜಿಸುತ್ತಾ ಕೋಟೆಯ ಮುಖ್ಯ ದ್ವಾರವನ್ನು ತಲುಪಿದ. ಅವನ ಆಗಮನದಿಂದ ಹತಾಶರಾಗಿದ್ದ ಮಧುಗಿರಿಯ ಸೈನಿಕರಲ್ಲಿ ಹೊಸ ಭರವಸೆ ಚಿಗುರಿತು. ಕೋಟೆಗೌಡನು ತನ್ನ ಹರಿತವಾದ ಕತ್ತಿಯಿಂದ ಶತ್ರುಗಳನ್ನು ಸೀಳಿದ. ಅವನ ಅಪ್ರತಿಮ ಧೈರ್ಯ ಮತ್ತು ಯುದ್ಧ ಕೌಶಲ್ಯವನ್ನು ಕಂಡು ಶತ್ರುಗಳು ಬೆಚ್ಚಿಬಿದ್ದರು. ಅವನ ಪ್ರವೇಶವು ಯುದ್ಧದ ದಿಕ್ಕನ್ನೇ ಬದಲಿಸಿತು. ಅದೇ ಸಮಯದಲ್ಲಿ, ರತ್ನಗಿರಿ ಕೋಟೆಯಲ್ಲಿ ರಾಣಿ ರತ್ನಮ್ಮ ನಾಗತಿಗೆ ಮಧುಗಿರಿಯ ಮೇಲಿನ ಆಕ್ರಮಣದ ಸುದ್ದಿ ತಲುಪಿತು. ಅವಳು ಕ್ಷಣವೂ ವಿಳಂಬ ಮಾಡದೆ ತನ್ನ ಅತ್ಯಂತ ಧೈರ್ಯಶಾಲಿ ಮಹಿಳಾ ಯೋಧರ ಪಡೆಯನ್ನು ಸಜ್ಜುಗೊಳಿಸಿದಳು. ಕತ್ತಲೆಯಲ್ಲಿ ಮಿಂಚಿನಂತೆ ಧಾವಿಸಿ ಅವರು ಮಧುಗಿರಿಯ ಸಮೀಪಿಸಿದರು. ರತ್ನಮ್ಮ ಸ್ವತಃ ಕತ್ತಿ ಹಿಡಿದು ಮುಂಚೂಣಿಯಲ್ಲಿ ನಿಂತಿದ್ದಳು. ಅವಳ ಕಣ್ಣುಗಳಲ್ಲಿ ಕೆಚ್ಚು ಮತ್ತು ನಿರ್ಧಾರದ ಕಿಡಿ ಹೊತ್ತಿತ್ತು. ಅವಳ ಸೈನ್ಯವು ಗುಡುಗುಡು ಸಿಡಿಲಿನಂತೆ ಶತ್ರುಗಳ ಮೇಲೆ ಎರಗಿತ್ತು. ಮಹಿಳಾ ಯೋಧರ ಆರ್ಭಟಕ್ಕೆ ಶತ್ರುಗಳು ಬೆದರಿ ದಿಕ್ಕಾಪಾಲಾಗಿ ಓಡಲಾರಂಭಿಸಿದರು. ಈ ಗೊಂದಲದ ನಡುವೆ, ರಾಜ ಚಿಕ್ಕಪ್ಪ ಗೌಡರಿಗೆ ಸೇನಾಧಿಪತಿ ವೀರಭದ್ರನ ದ್ರೋಹದ ಬಗ್ಗೆ ಸ್ಪಷ್ಟ ಸಾಕ್ಷ್ಯಗಳು ದೊರೆತವು. ಅವನ ಕುಟಿಲ ಸಂಚು ಬಯಲಾಗಿತ್ತು. ಯುದ್ಧದ ನಂತರ, ರಾಜನು ವೀರಭದ್ರನನ್ನು ಸೆರೆಹಿಡಿದು ಕೋಟೆಯ ಕತ್ತಲ ಕೋಣೆಯಲ್ಲಿ ಬಂಧಿಸಿದ. ಅವನಿಗೆ ವಿಧಿಸಿದ ಶಿಕ್ಷೆಯು ಇಡೀ ರಾಜ್ಯಕ್ಕೆ ದ್ರೋಹ ಬಗೆದವರಿಗೆ ಒಂದು ಪಾಠವಾಗಿತ್ತು. ಈ ಭೀಕರ ಯುದ್ಧದಲ್ಲಿ ಮಧುಗಿರಿ ಕೋಟೆಯು ತೀವ್ರವಾಗಿ ಹಾನಿಗೊಳಗಾಗಿತ್ತು. ಅನೇಕ ವೀರ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದರು. ಆದರೆ ರಾಜ ಚಿಕ್ಕಪ್ಪ ಗೌಡ, ಕೋಟೆಗೌಡ ಮತ್ತು ರಾಣಿ ರತ್ನಮ್ಮ ನಾಗತಿಯ ಸಮಯೋಚಿತ ಧೈರ್ಯ ಮತ್ತು ನಿರ್ಣಾಯಕ ಹೋರಾಟದಿಂದ ಮಧುಗಿರಿ ಸಾಮ್ರಾಜ್ಯವು ನಾಶವಾಗುವುದರಿಂದ ಪಾರಾಯಿತು. ಈ ಘಟನೆಯು ಮಧುಗಿರಿ ಮತ್ತು ರತ್ನಗಿರಿ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಅವರ ಸ್ನೇಹ ಮತ್ತು ಸಹಕಾರವು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಟ್ಟಿತು. ಯುದ್ಧದ ನಂತರ ರತ್ನಮ್ಮ ನಾಗತಿಯು ಮಧುಗಿರಿಗೆ ಭೇಟಿ ನೀಡಿ ರಾಜ ಚಿಕ್ಕಪ್ಪ ಗೌಡರನ್ನು ಅಭಿನಂದಿಸಿದಳು. ಅವರಿಬ್ಬರೂ ಸೇರಿ ಕೋಟೆಯನ್ನು ಪುನರ್ನಿರ್ಮಿಸುವ ಮತ್ತು ಗತ ವೈಭವವನ್ನು ಮರಳಿ ತರುವ ಕಾರ್ಯಕ್ಕೆ ಮುಂದಾದರು. ಕೋಟೆಗೌಡನು ತನ್ನ ನಿಷ್ಠಾವಂತ ಸೈನ್ಯದೊಂದಿಗೆ ಕೋಟೆಯ ಗೋಡೆಗಳ ಮೇಲೆ ಕಾವಲುಗಾರನಾಗಿ ನಿಂತನು. ಮಧುಗಿರಿಯ ಮೇಲೆ ಮತ್ತೆಂದೂ ದುಷ್ಟ ಕಣ್ಣು ಬೀಳದಂತೆ ಎಚ್ಚರವಹಿಸಿದನು. ಅಂದಿನಿಂದ ಮಧುಗಿರಿ ಕೋಟೆ ಕೇವಲ ಒಂದು ಕಲ್ಲಿನ ಕೋಟೆಯಾಗಿರಲಿಲ್ಲ, ಅದು ಧೈರ್ಯ, ನಿಷ್ಠೆ, ತ್ಯಾಗ ಮತ್ತು ಅಪ್ರತಿಮ ಗೆಲುವಿನ ಸ್ಮಾರಕವಾಗಿತ್ತು. ರಾಜ ಚಿಕ್ಕಪ್ಪ ಗೌಡ, ತಳವಾರ ನಾಯಕ ಕೋಟೆಗೌಡ ಮತ್ತು ರಾಣಿ ರತ್ನಮ್ಮ ನಾಗತಿಯ ಹೆಸರುಗಳು ಮಧುಗಿರಿಯ ಇತಿಹಾಸದಲ್ಲಿ ಅಜರಾಮರವಾಗಿ ಉಳಿದವು. ಅವರ ರೋಚಕ ಸಾಹಸಗಾಥೆಗಳು ತಲೆಮಾರುಗಳಿಂದ ತಲೆಮಾರುಗಳಿಗೆ ಕಥೆಗಳ ರೂಪದಲ್ಲಿ ಹರಿದು ಬರುತ್ತಲೇ ಇವೆ. ಮಧುಗಿರಿ ಕೋಟೆಯ ಭವ್ಯವಾದ ಶಿಖರಗಳು ಮತ್ತು ಬಲಿಷ್ಠ ಗೋಡೆಗಳು ಇಂದಿಗೂ ಆ ರಹಸ್ಯಗಳು, ರಕ್ತಪಾತ ಮತ್ತು ರಾಣಿಯ ರಣಕಹಳೆಯ ಕಥೆಯನ್ನು ಸಾರಿ ಹೇಳುತ್ತಿವೆ. ಆ ತ್ರಿಶಕ್ತಿಗಳ ತ್ರಿವಿಕ್ರಮದ ಕಥೆಯು ಮಧುಗಿರಿಯ ಮಣ್ಣಿನಲ್ಲಿ ಸದಾ ಜೀವಂತವಾಗಿರುತ್ತದೆ.